ಫೆಬ್ರವರಿ 23ರಂದು ಸಿಎಂ ಸಿದ್ದರಾಮಯ್ಯವರಿಂದ ಸುಡಾ ಕಚೇರಿ ಉದ್ಘಾಟನೆ. ನಗರ ಯೋಜನಾ ಪ್ರಾಧಿಕಾರವು ನಗರಾಭಿವೃದ್ಧಿ ಪ್ರಾಧಿಕಾರವಾಗಿ ಮೇಲ್ದರ್ಜೆಗೇರಿದ್ದು, 23ರಂದು ಸಿಂಧನೂರು ತಾಲೂಕಿನ ತುರ್ವಿಹಾಳ ಪಟ್ಟಣದಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಆಗಮಿಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸುಡಾ ಉದ್ಘಾಟನೆ ಮಾಡಲಿದ್ದಾರೆ ಎಂದು ಶಾಸಕ ಹಂಪನಗೌಡ ಬಾದರ್ಲಿ ತಿಳಿಸಿದರು. ನಗರದ ಸುಡಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಪ್ರಾಧಿಕಾರಕ್ಕೆ ಅಧ್ಯಕ್ಷರು, ಅಧಿಕಾರಿಗಳು ಸೇರಿ 14 ಜನ ಆಡಳಿತ ಮಂಡಳಿ ಇರುತ್ತದೆ. ಪ್ರಾಧಿಕಾರಕ್ಕೆ ಸರ್ಕಾರ ಶೀಘ್ರವೇ ಅಧ್ಯಕ್ಷ, ಸದಸ್ಯರನ್ನ ನಾಮನಿರ್ದೇಶನ ಮಾಡಲಿದೆ. ನಗರಾಭಿವೃದ್ಧಿ ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ 23 ಗ್ರಾಮಗಳು ಬರುತ್ತಿದೆ. ಈಗಾಗಲೇ ಆ ಹಳ್ಳಿ ಗ್ರಾಮ ಪಂಚಾಯಿತಿ ಪಟ್ಟಿಯಿಂದ ಪ್ರಾಧಿಕಾರಕ್ಕೆ ಒಳಪಡಿಸುವಂತೆ ಪಂಚಾಯತ್ ರಾಜ್ ಇಲಾಖೆಗೆ ಪತ್ರ ಬರೆಯಲಾಗುವುದು. ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಯೋಜನೆಗಳ ಜೊತೆಗೆ ಸ್ವಂತ ಬಡಾವಣೆ ನಿರ್ಮಾಣಕ್ಕೆ ಅವಕಾಶವಿದೆ. ಸುಂದರ ಸಿಂಧನೂರು ನಗರ ನಿರ್ಮಾಣ ಮಾಡಲು ಶ್ರಮಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಅರುಣ್ ಎಚ್ ದೇಸಾಯಿ, ಮಂಜುನಾಥ್ ಗುಂಡೂರು, ವೈ ಅನಿಲ್ ಕುಮಾರ್ ಹಾಗೂ ಇತರರು ಉಪಸ್ಥಿತರಿದ್ದರು. Venkatesh Nayak, NKS TV4 news, Sindhanur.
ಮೂರು ವಸತಿ ಶಾಲೆ, ಮೊರಾರ್ಜಿ ದೇಸಾಯಿ ಎರಡು ವಸತಿ ಶಾಲೆ, ಒಂದು ಕಿತ್ತೂರು ಚೆನ್ನಮ್ಮ. ಜಾಲಿಹಾಳು, ಗೋರೆಬಾಳು, ಆಮೇಲೆ ಸಿಂಧನೂರು ಇದ್ರ ಹತ್ರ ಸೆಂಟ್ರಲ್ ಸ್ಟೇಟ್ ಫಾರಮ್ CSF form ಹತ್ರ ಅಲ್ಲಿ ಒಂದು 10 ಎಕರೆ ಭೂಮಿ ಖರೀದಿ ಮಾಡಿದ್ದೆ.
Yes. ಮೂರು ಮೊರಾರ್ಜಿ ಸರ್.
ಎರಡು ಮುರಾರ್ಜಿ, ಒಂದು ಕಿತ್ತೂರು ಚೆನ್ನಮ್ಮ.
ಕಿತ್ತೂರು ಯಾವ್ದು ಸರ್?
ಗುದ್ಲಿ ಪೂಜೆ ಅವೇ ಮೂರು.
ಅಲ್ಲ, ಕಿತ್ತೂರು ಎಲ್ಲಿ ಸರ್?
ಎರಡು ಮೊರಾರ್ಜಿ ದೇಸಾಯಿ ಸ್ಕೂಲ್, ಅಂಬೇಡ್ಕರ್ ಒಂದು SC, ಒಂದು ST.
ಅದೇ ಪ್ಲೇಸ್. ಪ್ಲೇಸ್. Place ಇಲ್ಲ ಸರ್. ಕಿತ್ತೂರು ಚೆನ್ನಮ್ಮ ವಸತಿ ಶಾಲೆ ಎಲ್ಲಿ ಸರ್?
ಅಲ್ಲಿ ತಿಮ್ಮಾಪುರ ಇದ್ರ ಹತ್ರ ಸೆಂಟ್ರಲ್ state form ಇದೆಯಲ್ಲ, ಅದ್ರ ಪಕ್ಕದಲ್ಲಿ ಒಂದು 10 ಎಕರೆ ಲ್ಯಾಂಡ್.
CSF CSF.
ಅದ್ರ ವಸತಿ ನಿಲಯಗಳ ಗುದ್ಲಿ ಪೂಜೆ. HC Mahadevappa district minister ಮತ್ತು ಶಾಸಕರು.